ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Megha. ಸೊ ಈ ಸರಿ ನಾವು Kolukumalai trek ಮತ್ತು Munnar ಅಡ್ವೆಂಚರಿಗೆ ಹೋಗಿದ್ವಿ. ಸೊ ಅದು ಹೆಂಗೆ ಹೋದ್ವಿ, ಎಲ್ಲಿ ಸ್ಟೇ ಮಾಡಿದ್ವಿ, ಏನೇನು ನೋಡಿದ್ವಿ ಅಂತ ಈ ವಿಡಿಯೋದಾಗ ಹೇಳ್ತೇನೆ ಬರ್ರಿ. ನಾವು ಒಂದು ಟ್ರಾವೆಲ್ ಪ್ಯಾಕೇಜ್ ಬುಕ್ ಮಾಡಿದ್ವಿ. ಸೊ TT ಒಳಗೆ ಕರ್ಕೊಂಡು ಹೋಗಿದ್ರು. ನಾವು ಒಂದು 11 ಜನ ಇದ್ವಿ. ಸೊ ನೆಕ್ಸ್ಟ್ ತೋರಿಸ್ತೇನೆ ಬರ್ರಿ, ನನ್ನ ಫ್ರೆಂಡ್ ಎಷ್ಟು ಎಕ್ಸೈಟ್ನಾಗ ಡ್ಯಾನ್ಸ್ ಮಾಡ್ತಾಳೆ ಅಂಥೇಳಿ.
Dance ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಅರೌಂಡ್ 7 o'clock ನಾವು ಒಂದು ವ್ಯೂ ಪಾಯಿಂಟ್ ಕಾಣಿಸ್ತು ಅಂಥೇಳಿ ನಿಲ್ಲಿಸಿದ್ವಿ. ಸೊ ಇನ್ನು ನಾವು ಸ್ಟೇಗೆ ಹೋಗಿರಲಿಲ್ಲ. ಸೊ ಈ ಪಾಯಿಂಟ್ ಮಸ್ತ್ ಇತ್ತು. ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಫ್ರೆಶ್ ಅಪ್ ಆಗಿ ನಾವು Munnarಗೆ ಬಂದೇವಂತ ಹೇಳಿ ಫೀಲ್ ಮಾಡ್ಕೊಳಕ್ಕೆ ಈ ಪಾಯಿಂಟ್.
ಬಿಸಿಲದ.
ಇಷ್ಟು ಚಂದ ವ್ಯೂ ಪಾಯಿಂಟ್ ಐತಿ. ಈಕಿ ನನ್ನ ಫ್ರೆಂಡ್ ಅದಾಳಲ್ರಿ, ಆ ವ್ಯೂ ಪಾಯಿಂಟಿನ ಫೋಟೋ ತಕ್ಕೋ ಅಂತಂದ್ರೆ ತಂದು ಫೋಟೋ ತಕ್ಕೋತಾಳೆ ನೋಡ್ರಿ ಇದ್ರಾಗ.
ನೋಡಿಲ್ಲಿ.
ನನ್ನಿಂದನೇ ವ್ಯೂಸ್ ಬರೋದ್ರಾಗ.
ಅಂತೂ ಇಂತೂ ಏನೇನೋ ಮಷ್ಕಿರಿ ಮಾಡ್ಕೊಂತ ಫೈನಲಿ ಸ್ಟೇಗೆ ರೀಚ್ ಆದ್ವಿ.
ಎಲ್ಲಿ ನೋಡು.
ಸೊ ಇದು ಸ್ಟೇಗೆ ಹೋಗೋ ರೂಟ್ ಇದು. ಸೊ ಅಲ್ಲಿ ಮೇಲೆ ಕಾಣತೈತಲ್ರಿ, ಅದು ನಮ್ಮ ಸ್ಟೇ. ಸೊ TT ಒಳಗೆ 11 ಮಂದಿ ಕುಂದರ್ಸ್ಕೊಂಡು ಏರ್ಸಕ್ಕೆ ಆಗಂಗಿಲ್ಲ ಅಂತೇಳಿ ನಮ್ಮ ಇಳಿಸಿ ನಡ್ಕೊಂಬರಕ್ಕೆ ಹಚ್ಚಿದ್ರೆ.
ಮಂಜು.
ಸೊ ಮುಂಜಾನೆ ಒಂಥರ ವಾಕು ಆತ. ಸೊ ವಾಕ್ ಮಾಡ್ಕೊಂತ ಮಷ್ಕಿರಿ ಮಾಡ್ಕೊಂತ ಹೋದ್ವಿ.
ಬಂದ್ ನೋಡ್ರಿ.
ಇದ್ರ ಮಿಡಲ್ನಾಗ ನಾನು ಕ್ಯಾಮ್ರಾದಾಗ ಫ್ರಂಟ್ ಮತ್ತು ಬ್ಯಾಕ್ ವೀಡಿಯೋಸ್ ಹೆಂಗೆ ತೊಗೊಳೋದು ಅಂತ ಕಲ್ತೇನೆ ನೋಡ್ರಿ. ಈಗ ತೋರಿಸ್ತೇನೆ ಹೆಂಗೆ ಫ್ಲಿಪ್ ಮಾಡ್ತೇನೆ ನೋಡ್ರಿ. ಹೆಂಗೆ ಫುಲ್ ಹುಚ್ಚಾಗ್ಬಿಟ್ಟೇನ್ರಿ ನಾ ಈ ವಿಡಿಯೋ ನೋಡಿ, ಎಷ್ಟು ಚಂದ ಕಲ್ತೇನೆ ಅಂಥೇಳಿ. ಸೊ ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಫೈನಲಿ ನಮ್ಮ ಸ್ಟೇಗೆ ರೀಚ್ ಆಗಿದ್ವಿ. ಸೊ ಇದೇ ನಮ್ಮ ಸ್ಟೇ. ಸೊ ನಮಗೆ ಟೆಂಟ್ ಸ್ಟೇ ಕೊಟ್ಟಿದ್ರು. ಎಷ್ಟು ಮಸ್ತ್ ಕಾಣತಿತ್ತು ವ್ಯೂ ಅಂತಂದ್ರೆ ಇಲ್ಲೇ ಇದ್ದು ಬಿಡ್ಬೇಕು ಅನ್ನಿಸ್ತಿತ್ತು. ಬಟ್ ಭಾಳ ದಿವ್ಸ ಇರೋಕ್ಕಾಗಂಗಿಲ್ಲ, ನಮ್ಮೂರು ನಮಗೆ ಬೆಸ್ಟ್. ಸೊ ಎಲ್ಲ ರಿಫ್ರೆಶ್ ಆಗಿ ಮತ್ತು ನಾವು ಹೊರಟ್ವಿ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ನೋಡೋಕೆ. ಸೊ ನಾವು ಫಸ್ಟ್ ಬಂದಿದ್ದು ಟೀ ಫ್ಯಾಕ್ಟ್ರಿಗೆ. ಸೊ ಇಲ್ಲಿ ಹೆಂಗೆ ಟೀ ತಯಾರಿಸ್ತಾರ ಅನ್ನೋದು ತೋರಿಸ್ತಾರೆ. ಸೊ ಒಬ್ರಿಗೆ ಇಲ್ಲೇ 250 per person ticket. So ನಾವಂತೂ ಹೋಗಲಿಲ್ಲ, ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಟೀ ಹೆಂಗೆ ಆಕೈತೆ ಅಂತ ನೋಡೋಕೆ. ಸೊ ಅದ್ರ ಸಂಬಂಧ ಇಲ್ಲೇ ಒಂದು ಶಾಪ್ ಐತಿ, ಇಲ್ಲೇ ನೀವು ಟೀ ಖರೀದಿ ಮಾಡ್ಬೋದು.
ಮಾಡಿ. ಬರ್ರಿ.
ಸೊ ಆ ಫ್ಯಾಕ್ಟ್ರಿ ಒಳಗೆ ಏನು ಟೀ ಪೌಡರ್ ಆಗುತ್ತಲ್ಲ, ಇಲ್ಲಿ ಬಂದು ಅವ್ರು ಇಲ್ಲಿ ಮಾರಾಕಿಟ್ಟಿರ್ತಾರೆ. ಸೊ ನಿಮಗೆ ಬೇಕಂದ್ರೆ ಇಲ್ಲಿ ತೊಗೋಬೋದು.
ಟೀ ಸ್ಟಾಲಿಗೆ ಬಂದೇವ್ ನಾವ್ ಇವತ್ತು.
ಸೊ ಇದಾದ್ಮೇಲೆ ನಾವು ನೆಕ್ಸ್ಟ್ ಹೋಗಿದ್ದ ಜಿಪ್ ಲೈನ್. ಸೊ ಇಲ್ಲಿ ಡ್ಯುವಲ್ ಜಿಪ್ ಲೈನ್, ಸೊ ಇಬ್ಬರು ಸೇರಿನೂ ಹೋಗ್ಬೋದು. ಸೊ ಇದು ಟೀ ಎಸ್ಟೇಟ್ ಮೇಲೆ ಹೋಗ್ತೈತಿ. ಸೊ ಒಂದು 500ರಿಂದ 600 ಮೀಟ್ರ್ ಐತಿ ಆ್ಯಂಡ್ ಒಬ್ರಿಗಿದ್ದ 500 ರೂಪಾಯಿ. ಸೊ ನಾನು ನನ್ನ ಹಸ್ಬೆಂಡ್ ಹೋದ್ವಿ ಫಸ್ಟ್. ಬಟ್ ಮಸ್ತ್ ಮಜಾ ಬಂತು, ಯಾಕಂದ್ರೆ ಕೆಳಗಡೆನೂ ಗ್ರೀನರಿ, ಮುಂದೆ ಫುಲ್ ಕ್ಲೌಡ್ಸ್ ಎಲ್ಲ ಕಾಣತ್ತಿತ್ತು. ಸೊ ಮಸ್ತ್ ಎಂಜಾಯ್ ಮಾಡಿದ್ವಿ. ಇದು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಒಂದು ಮಿರ್ಚಿ ಫಾಲ್ಸ್ ಅಂತಿತ್ತು, ಅದಕ್ಕೆ ಹೋಗಬೇಕಾಗಿತ್ತು. ಸೊ ನಮ್ಮ ಟ್ರೆಕ್ ಲೀಡ್ ಏನು ಹೇಳಿದ್ರೆ, ಇಲ್ಲೇ ಹತ್ತಿರ ಐತಿ ಅಂತ ಹೇಳಿ ಹೇಳಿದ್ರು. ಸೊ ಹೊಂಟೇವಿ ನೋಡ್ರಿ, ನಿಮಗೆ ಗೊತ್ತಾಕೈತಿ ಎಷ್ಟು ದೂರ ಹಂಗೆ ನಡ್ಕೊಂಡು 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 ಹೋಗ್ತೇವೆ ಅಂತ ಹೇಳಿ. ಇಲ್ಲೇ 1 ಕಿಲೋಮೀಟ್ರ್ ಅಂತ ಹೇಳಿದ್ರು ಆಲ್ಮೋಸ್ಟ್ ಒಂದು 3 ಕಿಲೋಮೀಟ್ರ್ ಇತ್ತು ರೀ ಅದು.
ಬಿದ್ದಿದ್ದು ಬಂದಿಲ್ಲ.
A few moments later. One eternity later. 2,000 years later.
ಫೈನಲಿ ರೀಚ್ ಆದ್ವಿ ಇಲ್ಲಿಗೆ. ಸೊ ಇದ ಸ್ಟಾರ್ಟಿಂಗ್ ಪಾಯಿಂಟ್. ಸೊ ಇದಂತೂ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಆರಾಮಾಗಿ ಕುಂತ್ ಎಲ್ಲ ನೋವು ಮರ್ತ್ ಟೆನ್ಷನ್ ಗಿನ್ಷನ್ ಏನೂ ಇರಂಗಿಲ್ಲ ರೀ. ಆರಾಮ್ ಪೀಸಾಗಿ ಕೂತಿದ್ವಿ ಇಲ್ಲೇ, ಆರಾಮಾಗಿ ಎಂಜಾಯ್ ಮಾಡಿದ್ವಿ. ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿಂದ ಹತ್ಕೊಂಡು ಹೋದ್ರೆ ಅದ್ರದ್ದು ನೆಕ್ಸ್ಟ್ ಇನ್ನೊಂದು ಅದು ಹರಿದ್ಕೊಂಡ್ ಬರ್ತಿರ್ತೈತಲ್ಲ, ಇನ್ನೊಂದು ಅದೇ ಥರನ ಫಾಲ್ಸ್ ಐತೆ ಅಲ್ಲೇ ಮ್ಯಾಲೆ. ಸೊ ಇದ ಸ್ಟಾರ್ಟಿಂಗ್. ಸೊ ಇಲ್ಲೇ ಕೂತ್ಕೊಂಡು ನಮ್ದೊಂದು ಟೀಮ್ ಇತ್ತು. ಸೊ ನಾವೆಲ್ಲ ಕೂತ್ಕೊಂಡು ಎಂಜಾಯ್ ಮಾಡಿದ್ವಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಮಜಾ ಬಂತಿಲ್ಲೇ. ನೆಕ್ಸ್ಟ್ ನಾವು ಸನ್ಸೆಟ್ ಪಾಯಿಂಟಿಗೆ ಹೋಗುದಿತ್ತು, ಅದು ಫ್ಯಾಂಟಮ್ ಹಿಲ್ಸ್ ಅಂತ ಹೇಳಿ. ನಮ್ಮ ಟ್ರೆಕ್ ಲೀಡ್ ಏನು ಹೇಳಿದ್ರೆ 1.5 to 2 kilometre ಇರ್ತೈತಿ, ಬಟ್ ವೆರಿ ಸಿಂಪಲ್ ಟ್ರೆಕ್ ಅಂತಂದ್ರೆ ನಿಮ್ಗೆ ಗೊತ್ತಾಕೈತಿ ನೋಡ್ರಿ ಹೆಂಗೈತಿ ಅಂತೇಳಿ. ಅದು ನಮಗೆ ಮೇ ಬಿ ಮೋಟಿವೇಶನ್ ಮಾಡಕ್ಕಂಗೆ ಅಂತ ಹೇಳ್ತಾರೆ ಅನಿಸ್ತೈತಿ, ಬಟ್ ಆದರೂ ಮಸ್ತ್ ಮಜಾ ಬಂತು Trekking ಮಾಡಿ. ಸೊ ಈ ಗಿಡದ ಟಾಪಿಗೆ ಹೋದ್ರೆ ನಮ್ಗೆ ಆ ಹಿಲ್ ಸಿಗ್ತೈತಿ. ಸೊ ಹಂಗೆ ಹತ್ಕೊಂಡು ಹೋಗುಣ ಬರ್ರಿ. Finally after half an hour or 45 minutes ನಾವು ರೀಚ್ ಆದ್ವಿ. ಸೊ ಈ ಥರ ಐತ್ರಿ ಕ್ಲೈಮೇಟ್. ನಮ್ಮ ನಶೀಬ್ ಎಂಥ ಖರಾಬ್ ಇತ್ತಂದ್ರೆ ಅಷ್ಟೆಲ್ಲ ಟ್ರೆಕ್ ಮಾಡ್ಕೊಂಡು ಬಂದು ನಾ ಈ ಥರ ಸನ್ಸೆಟ್ ನೋಡಿದ್ವಿ. ಬಟ್ ಪರವಾಗಿಲ್ಲ, ಲಾಸ್ಟಿಗೆ ಸ್ವಲ್ಪ ನಮಗೆ ಕಾಣಿಸ್ತೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದಿದ್ದೇನಂದ್ರೆ ಫುಲ್ ಕೆಂಪಗೆ ಸೂರ್ಯ ಕಾಣಿಸ್ತೈತಿ, ಕೆಳಗೆಲ್ಲ ಮೋಡ ಕಾಣಿಸ್ತಿರ್ತಾವೆ, ಮೂವ್ ಆಗೋದು ಅಂತೇಳಿ ಅಂದ್ಕೊಂಡಿದ್ವಿ. ಬಟ್ ಈ ಥರ ಒಂದು ಕಾಣಿಸ್ತು ಲಾಸ್ಟ್ ವ್ಯೂ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂಥೇಳಿ ಇದರ ವ್ಯೂನ ತಂಪು ಮಾಡ್ಕೊಂಡು ಕಣ್ಣಿಗೆ ಕೆಳಗೆ ಇಳ್ಕೊಂಡು ಬಂದ್ವಿ. ನಾವೇನು ಉಳ್ಕೊಂಡಿದ್ವಿ ಅಲ್ಲ ಟೆಂಟ್ ಸ್ಟೇ, ಅಲ್ಲಿದ್ದಿದ್ದು ನೈಟ್ ವ್ಯೂ ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತಿತ್ತು. ಸೊ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿ, ಆಮೇಲೆ ಫೈರ್ ಕ್ಯಾಂಪ್ನಾಗೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿ, ಹಾಡೆಲ್ಲ ಕೇಳಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಸುಸ್ತಾಗಿತ್ತು, ಮಲ್ಕೊಂಡ್ವಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನಾವು ಸೆಕೆಂಡ್ ಡೇ ಏನೇನು ಮಾಡಿದ್ವಿ Munnar ಟ್ರಿಪ್ನಾಗ ಅಂತ ಹೇಳ್ತೇನೆ. ಸೊ ಅಲ್ಲಿವರೆಗೂ ಬಾಯ್ ಬಾಯ್. ಆಮೇಲೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿರಿ. ಬಾಯ್ ಬಾಯ್.